ಎರಡು ಎಕರೆ ವಿಸ್ತೀರ್ಣ ಅದ ಸರ್.
ಹೌದೌದು
ಎರಡು ಎಕರೆ ವಿಸ್ತೀರ್ಣದಲ್ಲಿ ಅವ್ರಿಗೆ ಇದು ಅದೃಷ್ಟದ ಜಾಗ ಅಂತಾನೆ ಹೇಳ್ಬೋದು. ಅವ್ರು ಲೀಸ್ಗೆ ಹಾಕೊಂಡಿರೋದು, ಇದು ಸ್ವಂತ ಲ್ಯಾಂಡು ಅಲ್ಲ ಅಲ್ವಾ ಸರ್?
ಹೌದೌದು
ಲೀಸ್ಗೆ ಹಾಕೊಂಡಿರೋದು. ಪ್ರತಿ ಬೆಳೆನಲ್ಲೂ ಅವರು ಮಿನಿಮಮ್ ಏಯ್ಟ್ ಲ ಎಂಟು ಲಕ್ಷ ಎಂಟು ಲಕ್ಷ ಎಕರೆಗೆ ನಾಲ್ಕು ಲಕ್ಷ ರೀತಿ ಯಾವುದೇ ಬೆಳೆ ಆಗಲಿ ಅದಷ್ಟು ಅವ್ರಿಗೆ ಕೈ ಹಿಡಿಯುತ್ತೆ ಅಲ್ಲ ಸರ್? ಇದೇ ಅದೃಷ್ಟ ಅನ್ನೋದಕ್ಕೆ ನಿಮ್ಮ ಕೈ ಹಿಡಿಯೋದಕ್ಕೆ ನೀವು ಏನಂತ ಹೇಳ್ಬೋದು ಸರ್ ಇದ್ರ ಪ್ರಕಾರ?
ಹೌದು. ಅಲ್ಲ, ಆ ನಂಬರ್ ಬಂದು ನಮ್ಗೆ ಲಕ್ಕು ಅನ್ಬಿಡ್ತೇವೆ ಅಷ್ಟೇ.
ಹಾಂ, ಲಕ್ ಅಂತ ಹೇಳ್ಬೋದು ಅಷ್ಟೇ.
ಹಾಂ, ಆ ಏಯ್ಟ್ ಅನ್ನೋದು ಬಂದು ನಮ್ಗೆ ಲಕ್ಕು ಅನ್ಕೊಬೇಕು ನಾವು ಅಷ್ಟೇ.
ಹಾಂ,
ಹ್ಞೂ, ಅದ್ರ ಮೇಲೆ ಏನು ಮಾಡೋಕ್ಕಾಗಲ್ಲ. ಬಟ್ ಇದು ಇದುವರೆಗೂ ನಾನು ಇದು ಇದ್ರಲ್ಲಿ ಬಂದು ಇದು ಆರನೇ ಬೆಳೆ ನಂದು.
ಈ ಜಮೀನಲ್ಲಿ ಯಾವುದೇ ಬೆಳೆ ಇಲ್ಲ. ಹ್ಞೂ ಹಾಂ
ಆರನೇ ಬೆಳೆ. ಈ ಬೆಳೆ ಈ ಬೆಳೆ ನೋಡಿ ನಾನು ಸಕ್ಸಸ್ ಏನೋ ನಾನು ಕಂಡು ಸ್ವಲ್ಪ ನೀರು ತಗೊಳುತ್ತೆ ಕ್ಯಾರೆಟು, ಆದರೆ ಬೀಟ್ರೋಟಿಗೆ ನಾನು ಅಂತೂ ಹೆವಿ ನೀರಿಲ್ಲ.
ಹಾಂ ಹಾಂ ಖರ್ಚಿನ ಲೆಕ್ಕಾಚಾರದಲ್ಲಿ ಸರ್, ಈಗ ಈ ಸ್ಟೇಜಲ್ಲಿ ಖರ್ಚಿನ ಲೆಕ್ಕಾಚಾರದಲ್ಲಿ ಕ್ಯಾರೆಟ್ಗೆ ಹೆಚ್ಚು ಮಾಡ್ಬೇಕಾ ಬೀಟ್ರೋಟ್ಗೆ ಹೆಚ್ಚು ಮಾಡ್ಬೇಕಾಗುತ್ತೆ?
ಹ್ಞೂ ಹ್ಞೂ ಕ್ಯಾರೆಟ್ಗೆ ಹೆಚ್ಚು.
ಕ್ಯಾರೆಟಿಗೆ ಹೆಚ್ಚಾಗುತ್ತೆ.
ಹ್ಞೂ, ಕ್ಯಾರೆಟ್. ಇದು ಬೀಟ್ರೋಟ್ಗಾದರೆ ಏನು ಅಷ್ಟೊಂದು ಔಷಧಿ ಸಿಂಪಡಣೆ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಎಲ್ಲದಕ್ಕೂ ಬಂದು ಏನೇ ಒಂದು ವೈಪರೀತ್ಯ ಬಂದ್ರೂ ಫಸ್ಟು ಹೊಡೆತ ಅನ್ನೋದು ಬೀಳೋದು ಬಂದು ನಮ್ಮ ರೈತರಿಗೆ.
ಹಾಂ ಹಾಂ ಹಾಂ
ಯಾಕಂದರೆ ಇತ್ತೀಚೆಗೆ ಮಳೆ ಬಿದ್ದರೆ ಬೆಳೆಗೆ ಹಾನಿ, ಮಳೆ ಬಿದ್ದಿಲ್ಲ ಅಂದರೂ ಹಾನಿ.
ಹಾಂ ಹೌದು
ಹಾಂ, ಮೋಡ ಹಿಡಿದ್ರೆ ರೋಗ ಜಾಸ್ತಿ, ಮೋಡ ಹಿಡಿಲ್ಲ ಮಂಜೈತೆ ಅಂದರೆ ಅದಕ್ಕೊಂದು ರೋಗ.
ಹೌದು. ನಮಸ್ಕಾರ ನಮ್ಮ ವೀಕ್ಷಕರೆಲ್ಲ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ರೈತರೆಲ್ಲ ಚೆನ್ನಾಗಿರ್ಲಿ ಅಂತ ನಾವು ಕಂಟಿನ್ಯೂಸ್ ವಿಡಿಯೋ ತಗೊಂತಾ ಇರ್ತೀವಿ. ನೋಡಿ ನೋಡಿದ್ರೆ ರೀ ವಿಡಿಯೋಸ್ ಕೊಡೋದು ನಮ್ಮ ಕರ್ತವ್ಯ, ಅದನ್ನ ತಗೊಳ್ಳಿ ಬಿಡ್ರಿ ಅಷ್ಟೇ. ಈಗ ನೆಕ್ಸ್ಟ್ crop ಬರ್ಬೇಕಾದ್ರೆ ಆ, ಇತ್ತೀಚೆಗೆ ಸುಮಾರು ನಮ್ಮ ಚಾನಲ್ ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ಅಂದ್ಬಿಟ್ಟು ಸುಮಾರು ಹಸುಗಳು ವಿಡಿಯೋ ಮಾಡ್ತಾ ಇದ್ವಿ. ಆದ್ರೆ ಇತ್ತೀಚೆಗೆ ಬ್ಯಾಕ್ ಟು agriculture ಅಂದ್ಬಿಟ್ಟು ನಮ್ಮ ಶಿವು ಸರ್ ಅಂತ ಯಂಗ್ ಫಾರ್ಮರ್ ಅವರು, ನಿಮ್ಗೆ ಗೊತ್ತೇ ಇರುತ್ತೆ, ಬಜ್ಜಿ ಕೃಷಿನಲ್ಲಿ ನಮಗೆ ಉತ್ತಮವಾದ ಸಜೆಷನ್ಸ್ ಕೊಡ್ತಿದ್ರು. ಅದು ಈ ವರ್ಷ ಅಲ್ಲ, ಲಾಸ್ಟ್ ಇಯರ್ ಮಾಡಿದ್ದಲ್ವ ಸರ್?
ಹೌದು.
ಲಾಸ್ಟ್ ಇಯರ್ ಮಾಡಿದ್ದು ಅದು ಈ ವರ್ಷನೇ ಅಲ್ಲ, ಪ್ರತಿ ವರ್ಷ ಇನ್ನು ಹತ್ತು ವರ್ಷ ಹೋದ್ರು ಅವ್ರ ವಿಡಿಯೋ ರನ್ನಿಂಗ್ ಅಲ್ಲೇ ಇರುತ್ತೆ. ಅಷ್ಟು ಚೆನ್ನಾಗಿ ಇನ್ಫಾರ್ಮೇಶನ್ ಕೊಟ್ಟಿದ್ರು. ಆಗ ಈಗ ಅವ್ರದ್ದು ನೆಕ್ಸ್ಟ್ ಇನ್ನೊಂದು crop ಅಲ್ಲಿ ಬಂದು ಬೀಟ್ರೂಟ್ ಬೆಳೆ. ಬೀಟ್ರೂಟ್ ಬೆಳೆನಲ್ಲಿ ಆದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ, ಅದು ಯಾವ ರೀತಿ ಕೃಷಿ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅಂತ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ ನಮಗೆ ತುಂಬಾ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಸುಮಾರು ಕ್ರಾಪ್ಗಳಲ್ಲಿ. ಈಗ ನಮಗೆ ಬೀಟ್ರೂಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಂತ ಕೇಳ್ಕೊಂಬಂದಿವಿ ಸರ್.
ಓಕೆ, ಸರಿ.
ಈಗ ಬೀಟ್ರೂಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಸರ್. ಇದು ಕೃಷಿ ಹೇಗೆ, ಬಿತ್ತನೆ ಹೇಗೆ, ಮತ್ತೆ ಇದರ ಇನ್ನಷ್ಟು ಮಾಹಿತಿಗಳು ನಿಮ್ಗೆ ಗೊತ್ತಿರ್ತಕ್ಕಂಥ ಮಾಹಿತಿಗಳನ್ನ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಳಿ.
ಹ್ಞೂ
ಸರ್, ಇವಾಗ ಸ್ವಲ್ಪ ಇವರು ನಮ್ಮ ಯಂಗ್ ಫಾರ್ಮರ್ ಕಡೆ ಸ್ವಲ್ಪ ಕ್ಯಾಮ್ರಾ ಫೋಕಸ್ ಮಾಡಿ. ಹೇಳಿ ಸರ್.
ಸರ್ ನಮಸ್ತೆ, ನಮಸ್ತೆ ಶಿವ ಅಂತ.
ಹಾಂ ಹಾಂ
ನಾವು ಇದು ಬೀಟ್ರೋಟ್ ಬಂದು ಇದೇ ಫಸ್ಟ್ ಟೈಮ್ ಮಾಡಿರೋದು.
ಹಾಂ ಹಾಂ
ನಮಗೂ ಇದನ್ನೆಲ್ಲ ಅನುಭವ ಇಲ್ಲ. ಪಕ್ಕದಲ್ಲಿ ಮಾಡಿದ್ರು ಅವರು, ಅವ್ರ ಇನ್ಸ್ಪೈರ್ಮೆಂಟಲ್ಲಿ ನಾನು ಮಾಡ್ತಾಯಿದ್ದೀನಿ.
ಹಾಂ
ಆದರೆ ಬೆಳೆ ಚೆನ್ನಾಗಿ ಬಂದಿದೆ
ಸರ್. ಇದು ಆಯ್ಕೆ ಮಾಡೋ ತಳಿ ಆಯ್ಕೆನಲ್ಲಿ ಫಸ್ಟಿಂದ ಹೋಗೋಣ ನಾವು. ಫಸ್ಟ್ ಸ್ಟೆಪ್ಪಿಂದ ತಳಿ ಆಯ್ಕೆ ಮಾಡೋದಕ್ಕೆ ಮುಂಚೆ ಮಣ್ಣು ಪ್ರಿಪ್ರೇಷನ್ ಏನೇನು ಮಾಡಿದ್ರಿ ಸರ್ ಇದನ್ನ?
ಸರ್. ಮಣ್ಣು ಪ್ರಿಪರೇಷನ್ ಇದರಲ್ಲಿ ಹಿಂಡಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತು ಪೊಟ್ಯಾಶು, ಡಿ ಎ ಪಿ ಇದೆಲ್ಲ ಕೊಟ್ಟಿದ್ದೀವಿ.
ಹಾಂ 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 ಇದೆಲ್ಲ ಕೊಟ್ಟು ಚೆನ್ನಾಗಿ ಉಳುಮೆ ಮಾಡಿ ಮಾಡಿದ್ದೀರ ಸರ್.
ಹಾಂ, ಉಳುಮೆ ಮಾಡಿದ್ದೀವಿ.
ಆಮೇಲೆ ಮಣ್ಣು ಪ್ರಿಪ್ರೇಷನ್ ಆಯ್ತು. ಈಗ ತಳಿ ಆಯ್ಕೆನಲ್ಲಿ ಸೆಕೆಂಡ್ ಸ್ಟೆಪ್ ಅಂದರೆ ಈಗ ಚೆನ್ನಾಗಿ ನಮ್ಗೆ ಇಳುವರಿ ಬರುತ್ತೆ ಅಂತ ಯಾವ ತಳಿ ಆಯ್ಕೆ ಮಾಡಬೇಕು?
ಹ್ಞೂ ಸರ್, ನಮಗೆ ಇವರು ಏನಾದರು ತ್ರಿಬಲ್ ನೈನ್ ಅವ್ರದ್ದು ಹಾಕಿ, ಟಾಕಿ ಅವ್ರದ್ದು ಹಾಕಿ ಅಂತ ಹೇಳಿದ್ರು.
ಹಾಂ
ಅದಕ್ಕೆ ನಾನು ಟಾಕಿನೇ ಹಾಕಿದ್ದೀನಿ.
ಹಾಂ ಸರ್, ಬೀಜ ಚೆಲ್ಲಿ ಎಷ್ಟು ದಿನಕ್ಕೆ ಮೊಳಕೆ ಬರುತ್ತೆ ಸರ್ ಇದು?
ಸರ್, ಬೀಜ ಚೆಲ್ಲಿ ಇದು ಆಲ್ಮೋಸ್ಟ್ ಒಂದು ವಾರಕ್ಕೆಲ್ಲ ಮೊಳಕೆ ಬಂದ್ಬಿಡುತ್ತೆ.
ಒಂದು ವಾರಕ್ಕೆ ಮೊಳಕೆ ಬರುತ್ತೆ ಸರ್.
ಒಂದು ವಾರಕ್ಕೆ. ಹಾಂ
ನಮ್ಮ ಸಾಮಾನ್ಯವಾಗಿ ಇದು ಬೀಜ ನಾಟಿ ಮಾಡ್ಬೋದು, ಆ ಬೀಜ ಚೆಲ್ಬೋದು, ಅದು ಮತ್ತೆ ಲೇಬರ್ಸ್ ಕೈಯಲ್ಲಿ ಒಂದೊಂದು ಬೀಜ ನಾಟಿ ಮಾಡಿಸ್ತಾರಲ್ವಾ, ನೀವು ಯಾವ ರೀತಿ ಸ್ಟೆಪ್ಪಲ್ಲಿ ಇದನ್ನ ಮಾಡಿದ್ರಿ ಸರ್?
ಹಾಂ ಅದೇ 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 ಹಾಂ ಹ್ಞೂ ಸರ್, ನಾನು ಬೀಜ ಚೆಲ್ಲೇ ಮಾಡಿದೆ.
ಬೀಜ ಚೆಲ್ಲಿದ್ರೆ ಬೀಜ ಸ್ವಲ್ಪ ಎಕ್ಸ್ಟ್ರಾ ಖರ್ಚಾಗುತ್ತಲ್ವಾ?
ಹೌದು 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 ಒಂದು ನಾಲ್ಕೈದು ಪ್ಯಾಕೆಟ್ ಎಕ್ಸ್ಟ್ರಾ ಚೆಲ್ಲಿದ್ವಿ ನಾವು.
ಬಿತ್ ಹಾಂ. ಆಮೇಲೆ ಸರ್ ಚೆಲ್ಲಿದ್ಮೇಲೆ ಈಗ ಸಾಮಾನ್ಯವಾಗಿ ಬೀಜ ಚೆಲ್ಲಿದ್ರೆ ಎಲ್ಲ ಮೊಳಕೆಗಳು ಸ್ವಲ್ಪ ಸಿಕ್ಕಾಪಟ್ಟೆ ಮೊಳತ್ಬಿಟ್ಟಿರುತ್ತೆ.
ಹಾಂ ಹೌದೌದು.
ಅದಕ್ಕೆ ಎಷ್ಟು ದಿನದಲ್ಲಿ ಥಿನ್ನಿಂಗ್ ಪ್ರೊಸೆಸ್ ಅಂತ ಒತ್ತು ಕ ತೆಗೆಯೋದು ಅಂತಲ್ಲ, ಎಷ್ಟು ದಿನದಲ್ಲಿ?
ಕರೆಕ್ಟಾಗಿ ಕರೆಕ್ಟಾಗಿ ಮೂವತ್ತು ದಿನ ಮೂವತ್ತು ಇಪ್ಪತ್ತಿಂದ ಇಪ್ಪತ್ತೈದು ದಿನಕ್ಕೆ ಒತ್ತು ತೆಗಿಬೇಕು.
ಒಂದು ಒಂದು ತಿಂಗಳಲ್ಲೇ ಒತ್ತುವರಿ ಕ್ಲಿಯರ್ ಮಾಡಬೇಕು.
ಹಾಂ, ಒಂದು ತಿಂಗಳ ಒಳಗಡೆ. ಹಾಂ
ಹಾಂ. ಆಮೇಲೆ ಸರ್ ಇದಕ್ಕೆ ನೀರಾವರಿಗೆ ಅಂತ ಬಂದರೆ ಎಷ್ಟು ದಿನಕ್ಕೊಮ್ಮೆ ನೀರು ಹಾಯಿಸ್ಬೇಕು ಸರ್ ಇದಕ್ಕೆ?
ಹ್ಞೂ ಸರ್, ಇದು ಸ್ಟಾರ್ಟಿಂಗ್ ಮೊಳಿಬೇಕಾದ್ರೆ ಸ್ವಲ್ಪ ನೀರು ಕೇಳುತ್ತೆ.
ಹಾಂ
ಯಾಕಂದರೆ ಮೊಳಕೆ ಚೆನ್ನಾಗಿ ಬರ್ಬೇಕಂದ್ರೆ ಸ್ವಲ್ಪ ನೀರು ತೇವಾಂಶ ಚೆನ್ನಾಗಿ ಮಾಡ್ಬೇಕು ಭೂಮಿನ. ಅದು ಬಿಟ್ಟರೆ ಮೊಳಕೆ ಬಂತು ಅಂದಮೇಲೆ ಇದಕ್ಕೆ ಯಥೇಚ್ಛ ನೀರೇ ಕೇಳಲ್ಲ ಇದು.
ಹಾಂ. ನೀರು ಅಷ್ಟೊಂದು ಅವಶ್ಯಕತೆ.
ಎಷ್ಟು ನೀರು ಕೊಟ್ಟರೆ ಅಷ್ಟು ಡೆವಲಪ್ಮೆಂಟೇ ಕಡಿಮೆ ಇದು.
ಹಾಂ ಹಾಂ
ನೀರು ಎಷ್ಟು ಕಡಿಮೆ ಕೊಡ್ತೀರೋ ಅಷ್ಟು ಡೆವಲಪ್ಮೆಂಟ್ ಇತ್ತು ಬೀಟ್ರೂಟಲ್ಲಿ.
ಹಾಂ
ಇದೊಂಥರ ರೈತರಿಗೆ ನೀರಾವರಿ ಕಡಿಮೆ ಇದೆ ನೋಡಿ, ಅವರಿಗೆ ಒಂಥರ ಮಾ ಇದಾಗೆ ಮನೆ ದೇವ್ರು ಇದಾಗೆ ಬೆಳೆ.
ಹಾಂ ಹಾಂ
ಹಾಂ, ನೀರು ಕಡಿಮೆ ಇರೋರು ಅತಿ ಹೆಚ್ಚಾಗಿ ಬೀಟ್ರೂಟ್ ಬೆಳೀತಾರೆ.
ಹಾಂ ಹಾಂ
ತುಂಬ ನೀರು ಇರೋರು ನೀರಿದೆಪ್ಪ ನಾನು ಬೆಳೆದ್ಬಿಡ್ತೀನಿ ಬೆಳೆ ಅನ್ನೋರು ಬೆಳೆ ಬೆಳೆಯೋಕ್ಕಾಗಲ್ಲ ಬೀಟ್ರೂಟ್.
ಹಾಂ. ಸರ್, ಈಗ ಕ್ಯಾರೆಟ್ಗೆ ಮತ್ತು ಬೀಟ್ರೋಟ್ಗೆ ಹೋಲಿಕೆ ಮಾಡಿಕೊಂಡ್ರೆ ಯಾವುದಕ್ಕೆ ನೀರು ಹೆಚ್ಚಾಗಿ ಬೇಕಾ, ಯಾವುದಕ್ಕೆ ನೀರು ಕಡಿಮೆ ಬೇಕಾಗುತ್ತೆ ಸರ್?
ಹ್ಞೂ ಸರ್, ಕ್ಯಾರೆಟ್ಗೂ ಇನ್ನು ಸ್ವಲ್ಪ ನೀರು ತಗೊಳುತ್ತೆ ಕ್ಯಾರೆಟು.
ಹಾಂ
ಅದೇ ಬೀಟ್ರೂಟ್ಗೆ ನಾನು ಅಂತೂ ಹೆವಿ ನೀರಿಲ್ಲ.
ಹಾಂ.
ಹ್ಞೂ
ಖರ್ಚಿನ ಲೆಕ್ಕಾಚಾರದಲ್ಲಿ ಸರ್, ಈಗ ಈ ಸ್ಟೇಜಲ್ಲಿ ಖರ್ಚಿನ ಲೆಕ್ಕಾಚಾರದಲ್ಲಿ ಕ್ಯಾರೆಟ್ಗೆ ಹೆಚ್ಚು ಮಾಡ್ಬೇಕಾ ಬೀಟ್ರೋಟ್ಗೆ ಹೆಚ್ಚು ಮಾಡ್ಬೇಕಾಗುತ್ತೆ?
ಹ್ಞೂ ಕ್ಯಾರೆಟ್ಗೆ ಹೆಚ್ಚು.
ಕ್ಯಾರೆಟಿಗೆ ಹೆಚ್ಚಾಗುತ್ತೆ.
ಹ್ಞೂ ಕ್ಯಾರೆಟ್ ಕ್ಯಾ ಇದು ಬೀಟ್ರೂಟ್ಗಾದರೆ ಏನು ಅಷ್ಟೊಂದು ಔಷಧಿ ಸಿಂಪಡಣೆ ಮಾಡೋ ಅವಶ್ಯಕತೆ ಇಲ್ಲ, ಮತ್ತು ಇದೇನಿಲ್ಲ.
ಹಾಂ
ಕ್ಯಾರೆಟ್ಗಾದರೆ ಇದು ನಮಗೆ ಮೇಲೆ ಕಾಣುತ್ತೆ ಗಡ್ಡೆ, ಕ್ಯಾರೆಟ್ ನಮಗೆ ಕಾಣೋದೇ ಇಲ್ಲ.
ಹಾಂ ಹೌದು. ಹಾಂ ಹಾಂ
ಗಡ್ಡೆ ನಾವು ಏನು ಮಾಡೋದು, ಕಟ್ಟಿಂಗ್ ಮಾಡಬೇಕಾದ್ರೆ ನಮ್ಗೆ ಗಡ್ಡೆ ಗೊತ್ತಾಗೋದು.
ಹಾಂ
ಅದು ಒಳಗಡೆ ಗೀರುಳ್ಳಿ ಬರುತ್ತೆ ಕ್ಯಾರೆಟ್ಗೆ.
ಹಾಂ
ಆ ಬಟ್ ಆ ಗೀರುಳ್ಳಿ ಏನಾದ್ರು ಬಂದುಬಿಟ್ರೆ ಆ ಗಡ್ಡೆ ಎಲ್ಲ ವೇಸ್ಟ್.
ಹಾಂ ಹಾಂ. ಆ ಲೆಕ್ಕ.
ಆಗ ಅದೇನಾಗುತ್ತೆ, ಅದು ಕಳ್ಪೋದು.
ಹಾಂ
ಅದು ನಾವು ಕ್ಲೋರ ಬಿಡಬೇಕು, ಮತ್ತು ಔಷಧಿ ಕೊಡ್ತಾರೆ, ಸ್ಪ್ರೇ ಮಾಡಬೇಕು, ಇದೆಲ್ಲ ಮಾಡಬೇಕು.
ಹಾಂ ಹಾಂ ಹಾಂ.
ಇದಕ್ಕೇನು ಅಷ್ಟು ಮೇಲಿನ ಮೇಲ್ಭಾಗ ನೀಟಾಗಿ ಗೊತ್ತಾಗುತ್ತೆ ನೋಡಿ.
ಇದು ಮಣ್ಣಿನ ಮೇಲ್ಭಾಗದ ಇಳುವರಿ ಆಗಿರೋದ್ರಿಂದ.
ಈಗ ನಾವು ತೆಗೆದಿದೆ, ಇದು ಹುಳ ಆಡಿದೆ ಅಂದ್ರೆ ಇದನ್ನ ಸ್ಪ್ರೇ ಮಾಡಿ ಇದು ಕ್ಲೋಸ್ ಆಗ್ಬಿಡುತ್ತೆ.
ಹಾಂ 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 ಹೌದು
ಅದೇ ಕ್ಯಾರೆಟಲ್ಲಿ ಆ ಥರ ಆಗಲ್ಲ.
ಸರ್. ಈಗ ಮಾಮೂಲಿ ಎಲ್ಲ ತರಕಾರಿಗಳಿಗೂ ಊಜಿ ಸಮಸ್ಯೆ ಅಂತಾರಲ್ಲ, ಇದ್ರಲ್ಲೂ ಏನಾದ್ರು ಊಜಿ ಬರುತ್ತಾ ಸರ್?
ಹ್ಮ್ ಬರುತ್ತೆ, ಇದ್ರಲ್ಲೂ ಬರುತ್ತೆ, ಬರಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಯಾಕಂದ್ರೆ ಚಪ್ಪರ ಬದನೆಕಾಯಿ ನೀವು ಕೇಳೋ ಸೀಮೆ ಬದನೆಕಾಯಿ, ಸೀಮೆ ಬದನೆಕಾಯಿ ಬಿಟ್ಟಿಲ್ಲ ಊಜಿ, ಅದನ್ನೇ ಬಿಟ್ಟಿಲ್ಲ.
ಹಾಂ ಹಾಂ ಹಾಂ. ಅದನ್ನು ಬಿಟ್ಟಿಲ್ಲ. ಹಾಂ ಹಾಂ ಹಾಂ
ಹಾಗಲಕಾಯಿ ಬಿಟ್ಟಿಲ್ಲ, ಕಸರೆ ಹಾಗಲಕಾಯಿ ಅಂತಾರೆ, ಆ ಕಸರೆ ಕಾಯಿನೇ ಕಾಯಿ ಊಜಿ ಬಿಟ್ಟಿಲ್ಲ.
ಹಾಂ.
ನೀನ್ ಇದನ್ ಬಿಡ್ತು, ಇದು ಆಲ್ಮೋಸ್ಟ್ ಎಲ್ಲಾ ತರಕಾರಿಗೂ ಊಜಿ ಅಟ್ಯಾಕ್ ಆಗೇ ಆಗುತ್ತೆ.
ಆಲ್ಮೋಸ್ಟ್ ಎಲ್ಲ ತರಕಾರಿಗಳಲ್ಲೂ ಊಜಿ ಸಮಸ್ಯೆ ಬಂದ್ಬಿಡು. ಹಾಂ ಸರ್, ಊಜಿ ಅದ್ ಬಿಟ್ರೆ ಇದರಲ್ಲಿ ಹೆಚ್ಚು ರೋಗಗಳು ಸಮಸ್ಯೆ ಯಾವ್ದು ಬರ್ಬೋದು ಸರ್?
ಹ್ಮ್
ರೋಗ ಸಮಸ್ಯೆ
ಹೆಚ್ಚು ರೋಗ ಅಂದ್ರೆ ಏನು ಇದ್ರಲ್ಲಿ ರೋಗ ಕಾಣಿಸ್ಕೊಳ್ಳ ಸರ್. ಇದು ಇದರಲ್ಲಿ ಚುಕ್ಕೆ ಬರುತ್ತೆ ಎಲೆನಲ್ಲಿ.
ಎಲೆಯಲ್ಲಿ. ಹಾಂ ಹಾಂ ಹಾಂ
ಅತಿ ಹೆಚ್ಚು ನೀರು ಬಿಟ್ರೆ ಈ ತರ ಚುಕ್ಕೆ ಬರುತ್ತೆ. ಇದೇನಾಯ್ತು, ಈ ಈ ತರ ಬಂದಾಗ ಇದು ಡೆವಲಪ್ಮೆಂಟ್ ಆಗಲ್ಲ, ಹಾಗೇ ಇರುತ್ತೆ.
ಹಾಂ ಹಾಂ ಹಾಂ
ಮತ್ತೆ ವೈರಸ್ ಒಂಥರ ಈ ಎಳ್ಕೊಂಡ್ಬಿಡೋದು.
ಹಾಂ.
ಈಗ ನೀವು ಹಿಂದಿನ ಬೆಳೆ ನೋಡಿದ್ರೆ ಟೊಮೊಟೊ ಎಲ್ಲ ಇದೆಲ್ಲ ಆ ತರ ಯಾವ ತರ ವೈರಸ್, ಇದಕ್ಕೊಂಥರ ವೈರಸ್, ಬೆಳೆನೇ ಆಗಲ್ಲ ಗಡ್ಡೆ.
ಇತ್ತೀಚ ಹಾಂ ಹೌದು. ಹಾಂ ಹಾಂ. ಇತ್ತೀಚೆಗೆ ಅತಿ ಹೆಚ್ಚು ವೈರಸ್ ರೋಗ ಅಂತ ಹೇಳ್ತಾ ಇದ್ರೆ ಕೇಳ್ಪಟ್ಟಿದೆ.
ಹೌದೌದು ಸರ್, ನಾನು ಈಗ ಸುಮಾರು ತೋಟಗಳು ನಾನು ನೋಡ್ಕೊಂಡ್ ಬರ್ತೀನಿ. ಯಾಕಂದ್ರೆ ನಾನು ರೈತ ಆದ್ರೂ ಎಲ್ಲೆಲ್ಲಿ ತೋಟ ಮಾಡಿದರೆ ಏನಾಗಿದೆ ಅಂತ ನಾನು ನೋಡ್ಕೊ ಬರೋ ದಾರಿನಲ್ಲಿ ನಾನು ಇಪ್ಪತ್ತೈದು ಕಿಲೋಮೀಟರ್ ತೋಟದ ಬರೋದು.
ಹಾಂ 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 ಹಾಂ
ಬರ್ಬೇಕಾದ್ರೆ ಎಲ್ಲಿ ಏನ್ ಬೆಳೆ ಹಾಕಿದ್ದಾರೆ, ಯಾವ ರೈತರು ಯಾವ ಥರ ಮಾಡ್ತಾರೆ ನಾವು ವೀಕ್ಷಣೆ ಮಾಡ್ಕೊಂಡು ತಾನೇ ಬರ್ತೀವಿ.
ಹೌದು. ಹಾಂ
ಬರ್ಬೇಕಾದ್ರೆ ದಾರಿಯಲ್ಲಿ ನೋಡ್ಕೊಂಡ್ ಬರ್ತೀನಿ. ನನಗಿನ್ನೂ ವಾರ ಹದಿನೈದು ದಿನ ಮೊದಲು ಬೆಳೆದಿರೋದು.
ಹಾಂ
ಈ ಬರ್ಬೇಕಾದ್ರೆ ಇಲ್ಲಿ ನೋಡ್ಬೋದು ನೀವು, ಈ ಆಂಜನೇಯ ದೇವಸ್ಥಾನಕ್ಕಿಂತ ಹಿಂದೆ ಬೇರೆ ಮಾಡಿದ ಹತ್ರ ರೈಟ್ ಸೈಡು ಅವ್ರು ಒತ್ತು ತೆಗಿಲ್ಲ.
ಹಾಂ ಹೌದು. ಹಾಂ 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 ಹೌದು.
ಆಮೇಲೆ ಸಿಕ್ಕಾಪಟ್ಟೆ ವೈರಸ್ ಅದರಲ್ಲಿ.
ಹಾಂ
ಔಷಧಿ ಮಾತ್ರ ವಾರಕ್ಕೆ ಮೂರು ಸರಿ ಸ್ಪ್ರೇ ಮಾಡ್ತಾರೆ.
ಹಾಂ
ಇದುವರೆಗೂ ನಾನು ಇದಕ್ಕೆ ಒಂದು ನಾಲ್ಕು ಸರಿ ಸ್ಪ್ರೇ ಮಾಡಿದ್ದೀನಿ.
ಕಾರಣ ಏನು ಸರ್ ಅದು ರೋಗ ಬರೋದಕ್ಕೆ ಏನಾದರೂ ಅಂದಾಜು ಮಾಡ್ಬೋದು?
ಅದು ಇದು ಗಾಳಿ ಗಾಳಿ ಇದ್ಮೇಲೆ ಭೂಮಿ ಮೇಲೂ ಬರುತ್ತೆ, ಮತ್ತೆ ಹಾಕಿದ್ದಕ್ಕೆ ಹಾಕಿದ್ರೂ ಬರುತ್ತೆ, ಇನ್ನಿಂದ ಹಾಕಿದ್ರೆ ಬರುತ್ತೆ, ಭೂಮಿ ಫಾಲ್ಟ್ ಆಗುತ್ತೆ, ಎಲ್ಲ ಬರುತ್ತೆ.
ವೆದರ್ ಪ್ರಾಬ್ಲಮ್. ಹಾಂ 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 ನಮ್ಮ ವೀಕ್ಷಕರು ಇನ್ನೊಂದು ಗಮನಿಸಿ, ಒಂದು ಬೆಳೆ ಮಾಡ್ಬೇಕಂದ್ರೆ ಹವಾಮಾನ ವೈಪರೀತ್ಯಗಳು ನೀವೇ ಗಮನಿಸ್ಬೋದು. ಒಂದ್ ದಿವಸ ಮೋಡ ಇರುತ್ತೆ, ಸಡನ್ ಆಗಿ ಬಿಸಿಲಿರುತ್ತೆ, ಸಡನ್ ಆಗಿ ಹಿಮ ಮಂಜು ಬೀಳ್ತಾ ಇರುತ್ತೆ, ಸಡನ್ ಆಗಿ ಇದಾಗ್ಬಿಡುತ್ತೆ ಸರ್.
ಅಲ್ಲ, ಇಷ್ಟು ವರ್ಷದಲ್ಲಿ ಈ ಸರಿ ಕ್ಲೈಮೇಟ್ ಚೇಂಜ್ ಆಗಿರೋದು ಯಾವ ವರ್ಷನೂ ಆಗಿಲ್ಲ.
ಹಾ ಹೌದು,
ಈ ಮ ಇದೇನೋ ವಾತಾವರಣ ಇದೆಯಲ್ಲ, ಇಷ್ಟು ಮಂಜು ಕಟ್ಟೋ ಟೈಮಲ್ಲಿ ಮಳೆ ಬಂದ್ಬಿಡ್ತು ನಮಗೆ, ಒಂಥರ ವಿಸ್ಮಯ ಅಲ್ಲ ಅದು.
ವಾತಾವರಣ ದಿಢೀರಂತ ಚೇಂಜ್. ಹೌದು. ಹಾ ಆಮೇಲೆ ಇವೆಲ್ಲದ್ರ ನಡುವೆ ಒಂದ್ ರೀತಿ ಯುದ್ಧ ಗೆದ್ಕೊಂಡ್ ಬಂದಿರೋ ರೀತಿ, ಯುದ್ಧ ಬಂದ್ ಗೆದ್ಕೊಂಡ್ ಬಂದಿರೋ ರೀತಿ ಒಂದ್ ಬೆಳೆನ್ ಮಾಡ್ಕೋಬೇಕು ಅಲ್ವರ
ಹೌದೌದು, ಏನೇ ಹವಾಮಾನ ವೈಪರೀತ್ಯ ಆದ್ರೂ ಅದು ಎಫೆಕ್ಟ್ ಬಂದು ಎಲ್ಲ ಬಂದು ಬೀಳೋದು ರೈತರಿಗೆ, ರೈತರಿಗೆ.
ರೈತರಿಗೇನೆ ಆರಾಮಾಗಿ.
ಹೌದು ಹೌದು
ಹೌದು. ಈಗ ಸಡನ್ ಆಗಿ ಚಳಿನೇ ಬರ್ಲಿ, ಬೆಡ್ಶೀಟ್ ಹಚ್ಕೊಂಡು ಆಫೀಸ್ ಎಲ್ಲ ಇದ್ರೆ ಎ ಸಿ ಹಾಕೊಂಡು ಆರಾಮಾಗಿ ಇದ್ಬಿಡ್ತಾರೆ. ಮಳೆ ಬಂದ್ರೆ ಮನೇಲಿ ಇದ್ಬಿಡ್ತಾರೆ. ಫಾರ್ಮರ್ ಬೆಳೆನ ಏನ್ ಕವರ್ ಮಾಡೋದಕ್ಕೆ ಆಗೋದಿಲ್ವಲ್ಲ, ಓಪನ್ ಫೀಲ್ಡ್ ಅಲ್ಲಿ ಬಿಟ್ಬಿಡ್ಬೇಕು.
ಹೌದು ಹೌದು ಎಲ್ಲದಕ್ಕೂ ಬಂದು ಏನೇ ಒಂದು ವೈಪರೀತ್ಯ ಬಂದ್ರು ಫಸ್ಟ್ ಹೊಡೆತ ಅನ್ನೋದು ಬೀಳೋದು ಬಂದು ನಮ್ಮ ರೈತರಿಗೆ.
ಹಾ ಹಾ ಹಾ
ಯಾಕಂದ್ರೆ ಇತ್ತೀಚೆಗೆ ಮಳೆ ಬಿದ್ದರೆ ಬೆಳೆಗಾನಿ, ಮಳೆ ಬಿದ್ದಿಲ್ಲ ಅಂದ್ರೂ ಹಾನಿ.
ಹಾ ಹೌದು
ಆ ಮೋಡ ಹಿಡಿದ್ರೆ ರೋಗ ಜಾಸ್ತಿ, ಮೋಡ ಹಿಡಿಲ್ಲ ಮಂಜೈದೆ ಅಂದ್ರೆ ಅದಕ್ಕೊಂದು ರೋಗ.
ಹೌದು. ಅದಕ್ಕೊಂದು
ರೈತರು ಯಾವ್ದಕ್ಕೆ ಸ್ಪ್ರೇ ಮಾಡ್ಬೇಕಾಗ ಹೇಳಿ? ಅದಾಗಿದೆ.
ಆಮೇಲೆ ಸರ್ ಇನ್ನೊಂದು ನಿಮ್ಮ ನೀವ್ ಹೇಳಿ ಕಲ್ಪ ಕೇಳ್ಪಟ್ಟೆ, ನಮ್ಮ ವೀಕ್ಷಕರಿಗೆ ಈಗ agriculture ಏನು ಉಳಿಕೆ ಆಗೋದಿಲ್ಲ ಅಂತ ಹೇಳ್ತಾರಲ್ವಾ, ಅದನ್ನ ಹೇಳ್ಬೋದು ಸರ್ ಈಗ ರಿವೀಲ್ ಇದ್ರದ್ದು ನಿಮ್ಗೆ ಅದೃಷ್ಟ ಜಮೀನ್ ಅಂತ.
ಹೇಳಿ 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 ಹೇಳಿ.
ನಮ್ಮ ಯುವ ಫಾರ್ಮರ್ ಶಿವ ಅವ್ರಿಗೆ ಇದು ಎರಡು ಎಕರೆ ವಿಸ್ತೀರ್ಣ ಅಲ್ಲ ಸರ್?
ಹೌದೌದು
ಎರಡು ಎಕರೆ ವಿಸ್ತೀರ್ಣದಲ್ಲಿ ಅವ್ರಿಗೆ ಇದು ಅದೃಷ್ಟದ ಜಾಗ ಅಂತಾನೆ ಹೇಳ್ಬೋದು. ಅವ್ರು ಲೀಸ್ಗೆ ಹಾಕೊಂಡಿರೋದು, ಇದು ಸ್ವಂತ ಲ್ಯಾಂಡು ಅಲ್ಲ ಅಲ್ವಾ ಸರ್?
ಹೌದೌದು
ಲೀಸ್ಗೆ ಹಾಕೊಂಡಿರೋದು. ಪ್ರತಿ ಬೆಳೆನಲ್ಲೂ ಅವರು ಮಿನಿಮಮ್ ಏಟ್ ಲ ಎಂಟು ಲಕ್ಷ ಎಂಟು ಲಕ್ಷ ಎಕರೆಗೆ ನಾಲ್ಕು ಲಕ್ಷ ರೀತಿ ಯಾವುದೇ ಬೆಳೆ ಆಗಲಿ ಅದಷ್ಟು ಅವ್ರಿಗೆ ಕೈ ಹಿಡಿಯುತ್ತೆ ಅಲ್ಲ ಸರ್? ಇದೇ ಅದೃಷ್ಟ ಅನ್ನೋದಕ್ಕೆ ನಿಮ್ಮ ಕೈ ಹಿಡಿಯೋದಕ್ಕೆ ನೀವು ಏನಂತ ಹೇಳ್ಬೋದು ಸರ್ ಇದ್ರ ಪ್ರಕಾರ?
ಹೌದು. ಅಲ್ಲ, ಆ ನಂಬರ್ ಬಂದು ನಮ್ಗೆ ಲಕ್ ಅನ್ಬಿಡ್ತದೆ ಅಷ್ಟೇ.
ಹಾ, ಲಕ್ ಅಂತ ಹೇಳ್ಬೋದು ಅಷ್ಟೇ.
ಹಾಂ, ಆ ಏಯ್ಟ್ ಅನ್ನೋದು ಬಂದು ನಮ್ಗೆ ಲಕ್ಕು ಅನ್ಕೊಬೇಕು ನಾವು ಅಷ್ಟೇ.
ಹಾ
ಹಾಂ, ಅದ್ರ ಮೇಲೆ ಏನು ಮಾಡೋಕ್ಕಾಗಲ್ಲ.
ಈ ಜಮೀನಲ್ಲಿ ಯಾವುದೇ ಬೆಳೆ ಇಲ್ಲ.
ಬಟ್ ಇದು ಇದುವರೆಗೂ ನಾನು ಇದು ಇದ್ರಲ್ಲಿ ಬಂದು ಇದು ಆರನೇ ಬೆಳೆ ನಂದು, ಆರನೇ ಬೆಳೆ.
ಹ್ಮ್ ಹಾ
ಈ ಬೆಳೆ ಈ ಬೆಳೆ ನೋಡಿ ನಾನು ಸಕ್ಸಸ್ ಏನೋ ನಾನು ಕಂಡುಹಿಡ್ಬೇಕು ಲಾಸ್ಟ್ ಫೈನಲ್.
ಹಾ ಹಾ ಹೌದು.
ಹೌದು, ನನ್ ಈ ಎರಡು ವರ್ಷಕ್ಕೆ ನಾನು ಲೀಡ್ ಹಾಕೊಂಡಿದ್ದೀನಿ, ಎರಡು ವರ್ಷ ಮುಗಿದೋಗಿದೆ ಆಲ್ರೆಡಿ.
ನಾವು ನ
ಈ ಈ ಮಂತು ಎಕ್ಸ್ಟ್ರಾ ಇದು ಇದು ಎಕ್ಸ್ಟ್ರಾ ಆಗ್ಬಿಟ್ಟಿದೆ.
ಹಾ ಹಾ ಇದು ಎಕ್ಸ್ಟ್ರಾ ತಿಂಗಳು. ಹಾ ಹಾ
ಹಾಂ, ನನ್ನ ಅವ್ರಿಗೆ ಯಾಕಂದ್ರೆ ಅವರು ಇನ್ನು ಇನ್ನೂ ಓನರ್ ಬಂದಿಲ್ಲ. ಇವರು ಓನರ್ ಬಂದು ಒಬ್ಬರು ಜಪಾನಲ್ಲಿ ಇದ್ದಾರೆ ಮಗ, ತಂದೆ ಬೆಂಗಳೂರಲ್ಲಿ ಇದ್ದಾರೆ.
ಹಾ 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 ಹಾ
ಅವ್ರು ಬಿ ಟಿ ಎಸ್ ಡ್ರೈವರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ತುಂಬ ಒಳ್ಳೆಯವ್ರೆ.
ಅದರಿಂದ ಅವರು ನಿರಾಳವಾಗಿ ಖುಷಿಯಿಂದ ಕೊಟ್ಟಿರೋದಕ್ಕೆ ನಾವು ನಾಲ್ಕು ಕಾಸು ಸಂಪಾದನೆ ಮಾಡಿದ್ದೀವಿ ಅಷ್ಟೇ.
ಆಯ್ತು ಸರ್. ಈಗ ಸಾಮಾನ್ಯವಾಗಿ ಈಗ ಪ್ರೆಸೆಂಟ್ ರೇಟ್ ವೀಕ್ಷಕರು ಗಮನಿಸಿ, ಈಗ ಹತ್ತು ರೂಪಾಯಿ ಇದೆ. ಹತ್ತು ರೂಪಾಯಿಲಿ ಇದೇ ವ್ಯ- ಇದು ಚೆನ್ನಾಗಿ ಬೆಳೆ ಬಂದ್ರು ಇವರಿಗೆ ಕನಿಷ್ಠ ಒಂದು ಎರಡು ಲಕ್ಷ ಆಗ್ಬೋದು ಅಲ್ವಾ ಸರ್ ಈಗಿನ ಬೆಲೆನಲ್ಲಿ?
ಹಾಂ ಹಾಂ ಹಾಂ
ಹಾ, ಈಗ ಲಾಸ್ಟ್ ಬೆಳೆ ಏನಂತ ಹೇಳಿದ್ರೆ ಈ ಜಮೀನಲ್ಲಿ ಇದ್ ರೀತಿ ಅವ್ರಿಗೆ ಈ ನಂಬರ್ ನಿಜವಾಗ್ಲೂ ಅದು ಎಂಟು ನಂಬರ್ ಎಂಟು ಅದೃಷ್ಟ ತರುತ್ತಾ ಅಥವಾ ಈ ಬೆಳೆನಲ್ಲಿ ಅವ್ರ ಹಣೆ ಬರ ಚೇಂಜ್ ಆಗುತ್ತಾ ಅಂದ್ಬಿಟ್ಟು ಇದನ್ನ ನೆಕ್ಸ್ಟ್ ಕಂಟಿನ್ಯೂ ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ನಮ್ಮ ವೀಕ್ಷಕರಿಗೆ ಹೇಳೋಣ ಸರ್.
ಹಾಂ
ಯಾಕಂದ್ರೆ ಲಾಸ್ಟ್ ಬೆಳೆನಲ್ಲಿ ಅದೇ ಸೇಮ್ ನಂಬರ್ ಕೈ ಹಿಡಿಯುತ್ತೆ. ಈ ಬೆಳೆ ಕೈ ಹಿಡಿದ್ರೆ ನಿಮ್ಗೆ ಎಲ್ಲ ಆಲ್ಮೋಸ್ಟ್ ಅಲ್ಲಿಗೆ ಈಕ್ವಲ್ ಆದಾಗೆ ಸರ್.
ಹಾಂ ಹೌದು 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 ಹೌದು.
ಆಮೇಲೆ ಖರ್ಚಿನ ಲೆಕ್ಕಾಚಾರದಲ್ಲಿ ತಗೊಂಡ್ರೆ ಇದಕ್ಕೆ ಎಷ್ಟು ಬರುತ್ತೆ ಸರ್ ಖರ್ಚು ಒಂದು ಎರಡು ಎಕರೆ?
ಇದು ಖರ್ಚಕ್ಕೆ ಅಲ್ಲ, ಇದಕ್ಕಂದ್ರೆ ಏನು ಅಂತೂ ಹೇಳ್ಕೊಳ್ಳೋದು ಅದೇ ಬೀಜಕ್ಕೆ ಖರ್ಚು ಬರುತ್ತೆ, ಮತ್ತೆ ಗ- ಗ- ಔಷಧಿಗೆ. ಇದು ಕಳೆ ಔಷಧಿನೂ ಹೊಡಿಬೋದು, ಬಟ್ ನಾನು ಕಳೆ ಔಷಧಿ ಹೊಡ್ಸಿಲ್ಲ.
ಹಾ
ಎರಡು ಸರಿ ನಾನು ಲೇಬರ್ ಇಟ್ಟೆ ಕಳೆ ತೆಗೆದೆ, ಅದಕ್ಕೊಂದು ಮೂವತ್ತು ಸಾವಿರ ಎಕ್ಸ್ಟ್ರಾ ಖರ್ಚು ಬಂತು.
ಹಾ ಹಾ
ಇದುವರೆಗೂ ಆಲ್ಮೋಸ್ಟ್ ನಾನು ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೂ ಖರ್ಚು ಮಾಡಿದ್ದೀನಿ ಎರಡು ಎಕರೆನಲ್ಲಿ.
ಟೋಟಲ್ ಎರಡು ಎಕರೆಯಲ್ಲಿ. ಹಾಗಾದ್ರೆ ಸಾಮಾನ್ಯವಾಗಿ ಸರ್ ಇದ್ರನ್ನ ಬೀಟ್ರೋಟ್ನ ಈಗ ಮಾ ಹೆಚ್ಚು ಅತಿ ಹೆಚ್ಚು ಬಂಡವಾಳ ಹಾಕ್ತೇನೆ ಮಧ್ಯಮ ವರ್ಗದ ರೈತರು ಅಂತ ಇರ್ತಾರಲ್ವಾ, ಒಂದು ಆವರೇಜ್ ಬಂಡವಾಳ ಹಾಕೋರು ಅವರು ಇದನ್ನ ಬೆಳಿಬೋದಲ್ವಾ?
ಹಾಂ ಒಂದು ಐವತ್ತಾರು ಸಾವಿರದಲ್ಲಿ ಆರಾಮಾಗಿ ಒಂದು ಎಕರೆ ಮಾಡ್ಬೋದು.
ಒಂದು ಎಕರೆಯಲ್ಲಿ ಮಾಡ್ಬೋದು.
ಹ್ಞೂ
ಈಗ ಟೊಮೊಟೊ ಆಲ್ಮೋಸ್ಟ್ ಒಂದ್ ಲಕ್ಷದಲ್ಲಿ ಮಾಡೋದೇ ಕಷ್ಟ ಆಗ್ಬಿಡುತ್ತೆ ಇವಾಗ.
ಕಷ್ಟ ಕಷ್ಟ ಅಲ್ಲ, ಇದು ರೈತರು ಹೇಳಿದ್ರಲ್ಲ, ಒಂಥರ ಈಸಿ ಬೆಳೆ ಇದು, ಒಂಥರ ಮೇಂಟೆನೆನ್ಸ್ ಫ್ರೀ ಆ ಥರ ಬೆಳೆ ಇದು.
ಹಾ ಹಾ ಈಗ ನೀವು ಬಿ ಎಚ್ ಅಲ್ಲಿ ಅದು ಒತ್ತುವರಿ ಎಲ್ಲ ತೆಗೆದ್ಮೇಲೆ ಏನೋ ನಿಮ್ ಕೆಲ್ಸನೇ ಇರೋದಿಲ್ವಲ್ಲ ಇದ್ರಲ್ಲಿ?
ಕೆಲಸನೇ ಇಲ್ಲ ನೋಡಿ. ಈಗ ನಮಗೆ ಆಲ್ಮೋಸ್ಟ್ ಎರಡು ತಿಂಗಳಿಂದ ನಾನು ಇದು ಬೆಳೆ ಆಗೋದ್ರಿಂದ ಏನು ಕೆಲಸನೇ ಇಲ್ಲ.
ಹಾ
ಸುಮ್ಮನೆ ಬರ್ತೀವಿ, ರೌಂಡ್ ಹಾಕೊಂಡು ಹೋಗ್ತೀವಿ, ಇದು ಮಾಡ್ತೀವಿ, ಏನು ಬೇರೆ ಕೆಲಸನೇ ಇಲ್ಲ.
ಹಾ ಸರ್ ಈಗ <laughs> ವಿಪರೀತ ಮೇಂಟೆನೆನ್ಸ್.
ಅದೇ ನಾವು ಬೇರೆ ಬಜ್ಜಿ, ಕ್ಯಾಪ್ಸಿಕಮ್ ಇದೆಲ್ಲ ಬೆಳೆದಿದ್ರೆ ವಿಪರೀತ ಮೇಂಟೆನೆನ್ಸು, ವಿಪರೀತ ಖರ್ಚು, ವಿಪರೀತ ಲೇಬರು.
ಹಾ ಹಾ
ಇದಕ್ಕೆ ಲೇಬರೇ ಕಮ್ಮಿ. ಈಗ ಕಳೆ ಒಂದ್ಸರಿ ತೆಗೆದ್ಮೇಲೆ ಲೇಬರೇ ಅವಶ್ಯಕತೆ ಇಲ್ಲ. ಇನ್ನು ಇನ್ನು ನೆಕ್ಸ್ಟ್ ನಾವು ಕಟಿಂಗ್ ಮಾಡ್ಬೇಕಾದ್ರೂ ನಾವು ತೋಟದ ಮೇಲೆ ಕೊಡ್ತೀವಿ, ಅವರೇ ಕಟಿಂಗ್ ಮಾಡ್ಕೊಂತಾರೆ, ಅವರೇ ಹೋಗ್ತಾರೆ, ನಮ್ಗೆ ಸಮಸ್ಯೆ ಇಲ್ಲ
ಹಾ ಸರ್ ಈಗ ಎರಡು ಎಕರೆನಲ್ಲಿ ಎಷ್ಟು ಇಳುವರಿ ನೀವು ನಿರೀಕ್ಷೆ ಮಾಡ್ಬೋದು ಸರ್ ಇದರಲ್ಲಿ ಚೆನ್ನಾಗಿ ಬೆಳೆ ಬಂದರೆ?
ಸರ್. ನಾವು ಇದರಲ್ಲಿ ಆಲ್ಮೋಸ್ಟ್ ಒಂದು ಈಗ ಈ ಬೈಲಿಗೆ ಒಂದು ಐವತ್ತು ಟನ್ ನಿರೀಕ್ಷೆ ಮಾಡಿದ್ದೀವಿ.
ಹಾಂ ಹಾಂ ಟೋಟಲಾಗಿ ಎರಡು ಎಕರೆಯಲ್ಲಿ.
ಟೋಟಲಾಗಿ ಒಂದು ಐವತ್ತು ಟನ್ ಬರಬೇಕು ಅನ್ನೋ ರೀತಿ ಐತೆ.
ಹಾಂ ಹಾಂ
ಆದರೆ ನೋಡೋಣ, ಗಡ್ಡೆ ಈ ಕ್ವಾಲಿಟಿ ಇದೇ ಥರ ಕ್ವಾಲಿಟಿ ಗಡ್ಡೆ ಬಂದರೆ, ಇದು ಈಗ ನಲ್ವತ್ತು ದಿನ ಆಗಿದೆ ಗಡ್ಡೆಗೆ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು ಅಂದರೆ ಈ ಸೈಜ್ ಬರುತ್ತೆ ಗಡ್ಡೆ.
ಹಾಂ ಹಾಂ ಹಾಂ
ಇನ್ನು ಈಗ ಅರ್ಧ ಮುಕ್ಕಾಲು ಕೆ ಜಿ ಬರುತ್ತೆ.
ಹಾಂ ಎರಡು ತಿಂಗಳಲ್ಲಿ ಹಾರ್ವೆಸ್ಟ್ ಮುಗ್ದೋಗುತ್ತಲ್ಲ ಸರ್?
ಹಾಂ, ಎಷ್ಟು ಗಾಲ್ಡ್ ಗಡ್ಡೆ ಸೈಜ್ ಬರುತ್ತೋ ಅಷ್ಟು ನಮಗೆ ಇಳುವರಿ ಜಾಸ್ತಿ ಬರುತ್ತೆ.
ಹಾಂ ಹಾಂ ಎರಡು ತಿಂಗಳಲ್ಲಿ ಹಾರ್ವೆಸ್ಟ್ ಮುಗ್ದೋಗುತ್ತೆ.
ಹ್ಞೂ ಎರಡು ತಿಂಗಳಿಂದ ಎಪ್ಪತ್ತು ಎಪ್ಪತ್ತು ದಿನ ಗಡ್ಡೆ ಸ್ವಲ್ಪ ಸೈಜ್ ಬರಬೇಕಾದ್ರೆ ಒಂದು ಹತ್ತು ದಿನ ಬಿಟ್ಟರೆ ಇನ್ನೂ ಸ್ವಲ್ಪ ಗಡ್ಡೆ ಸೈಜ್ ಓವರ್ಸ್ ಬರುತ್ತೆ.
ಹಾಂ ಹಾಂ ಅದೇ ತೂಕ ಸೈಜ್ ಚೆನ್ನಾಗಿ ಬಂದರೆ ನಿಮಗೆ ಮಾರ್ಕೆಟಲ್ಲಿ ಮೂಟೆ ಜಾಸ್ತಿ ಹೋಗುತ್ತೆ.
ಹಾಂ, ಮೂಟೆ ಜಾಸ್ತಿ ಹೋಗುತ್ತೆ.
ಓವರ್ ಸೈಜ್ ಬಂದ್ಬಿಟ್ರೆ ಇದು ಬೆಲೆ ಇರುತ್ತೆ ಸರ್?
ಅಲ್ಲ, ಓವರ್ ಸೈಜ್ ಅಂದರೆ ನಮ್ಮ ಒಂದು ಆವರೇಜ್ ಸೈಜ್ ಬಂದರೆ ಒಳ್ಳೆ ಮಾರ್ಕೆಟಿಂಗ್ ಅದಕ್ಕೆ.
ಹಾಂ ಹಾಂ
ಇವಾಗ ಈ ಇದಕ್ಕೆ ಒಂದು ಮಾರ್ಕೆಟಿಂಗು, ಇದಕ್ಕೆ ಬೆಲೆ ಕಡಿಮೆ ಸ್ವಲ್ಪ, ಈ ಸೈಜ್ ಇದೆ ಸ್ವಲ್ಪ ಮಾರ್ಕೆಟು.
ಹಾಂ ಹಾಂ ಹಾಂ
ಅಷ್ಟು ಓವರ್ ಸೈಜ್ ಅಂದರೆ ಸ್ವಲ್ಪ ತೀರಾ ಕಡಿಮೆ.
ಹ್ಞೂ
ಕೆಲವೊಬ್ಬರು ಓವರ್ ಸೈಜೇ ಕೇಳ್ತಾರೆ, ಅದು ತೀರಾ ಕಡಿಮೆ ಸಿಗೋದು ನಮಗೆ ಓವರ್ ಸೈಜು.
ಹಾಂ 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 ಹಾಂ
ಅದು ನಾವು ತೆಗಿಬೇಕಾದ್ರೆ ಇದು ಮೂರು ಸಾವಿರ ಮೂಟೆ ಇದ್ರೆ ಅದು ನಾಲ್ಕು ಸಾವಿರ ಮೂಟೆ.
ಹಾಂ ಹೌದಾ?
ನಾನೇ ಪರ್ಚೇಸ್ ಮಾಡಿದ್ದೀನಿ ಹಾಂ ಅಂಗಡಿಗೆ.
ಹಾಂ
ನಾನು ನಾನು ಈಗ ಸರ್ ನಾನು ವ್ಯವಸಾಯನೇ ಮಾಡ್ತಾಯಿಲ್ಲ, ನಾನು ಒಬ್ಬ ಬಿಸ್ನೆಸ್ ಮಾಡೋದು.
ಹಾಂ ಹಾಂ
ನಾನು ಎಲ್ಲ ಕಡೆ ರೈತರದ್ದು ತರಕಾರಿ ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತೀವಿ.
ಹಾಂ
ಡೈಲಿ ನಂದು ಎರಡು ಗಾಡಿ ಇದೆ ಟೆಂಪೋಗಳು.
ಹಾಂ ಹಾಂ ಹಾಂ
ನಾವು ತರಕಾರಿ ಬಿಸ್ನೆಸ್ಸೇ ಮಾಡೋದು. ಅಂದರೆ ನಾವು ಬಾಡಿಗೆಗೆ ಹೋಗ್ತೀವಿ ಅಷ್ಟೇ.
ಹಾಂ
ನಾವು ಚೀಲದ ಲೆಕ್ಕ ಬಾಡಿಗೆ ತಗೊಂತೀವಿ, ಹೋಗಿ ಇಳಿಸ್ತೀವಿ, ಅಲ್ಲಿ ಏನು ಬೆಲೆ ಮಾರುತ್ತೋ ಅದನ್ನ ಮಾರ್ಕೊಂಬಂದು ರೈತರಿಗೆ ನಾವು ದುಡ್ಡು ಕೊಡ್ತೀವಿ.
ಹಾಂ ವ್ಯಾಪಾರ ಏನು ಮಾಡೋದಿಲ್ಲ ನೀವು?
ನಾವು ವ್ಯಾಪಾರ ಮಾಡಲ್ಲ.
ಹ್ಞೂ ಸರಿ ಸರ್, ಈಗ ಹಾಂ
ನಾವು ಬರೀ ಬಾಡಿಗೆಗಷ್ಟೇ ಗಾಡಿ ಓಡಿಸ್ತೀವಿ ಅಷ್ಟೇ. ಆದ್ರೆ ನಮ್ಮ ಗಾಡಿನಲ್ಲಿ ಯಾವ ರೈತರು ಬರಲ್ಲ, ಏನಿಲ್ಲ.
ಹಾಂ
ಅವ್ರು ಮಾರಿ ಅವ್ರು ಅವ್ರಿಗೂ ಗೊತ್ತು.
ನಂಬಿಕೆ.
ಮಾರ್ಕೆ ನಂಬಿಕೆ ನಂಬಿಕೆ ಮುಖ್ಯ.
ಹಾಂ ಹೌದು.
ಸುಮಾರು ನಾನು ಒಂದು ಇಪ್ಪತ್ತು ವರ್ಷದಿಂದ ನಾನು ಈ ಬಿಸ್ನೆಸ್ ಮಾಡ್ತಾ ಇರೋದು.
ಹಾಂ ಸರಿ ಸರ್, ಈಗ ಆದಷ್ಟು ಮಾಹಿತಿಗಳು ನಮ್ಗೆ ಕೇಳಬೇಕಾಗಿರೋಷ್ಟು ಕ್ವಶನ್ ಕೇಳ್ಬಿಟ್ವಿ. ಇದ್ರ ಬಗ್ಗೆ ಇನ್ನೂ ಏನಾದರೂ ಹೇಳ್ಬೇಕು ಅಂತ ಅನಿಸಿದ್ರೆ ಹೇಳ್ಬೋದು ಸರ್ ನೀವು.
ಅಲ್ಲ, ನಾನು ಹೇಳೋದೇನಿಲ್ಲ. ಅಲ್ಲ, ಇದು ಒಂಥರ ರೈತರಿಗೆ ಆ, ನೀರಾವರಿ ಈಗ ಕಡಿಮೆ ಇದೆಯಲ್ಲ, ಅವರಿಗೆ ಒಳ್ಳೆ ನಂಬರ್ ಒನ್ ಬೆಳೆ.
ಹಾಂ ಹಾಂ
ಬಟ್ ಇದೇನಾದರೂ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ರೇಟ್ ಸಿಕ್ಬಿಟ್ರೆ ತೋಟದಲ್ಲಿ ರೈತನಿಗೆ, ಇಲ್ಲ ಅಂದ್ರೂ ಒಂದು ಏಳೆಂಟು ಲಕ್ಷ ರೂಪಾಯಿ ಕಾಸಾಗ್ಬಿಡುತ್ತೆ
ಹಾಂ ಹಾಂ ಹೌದು. ಹಾಂ ಹಾಂ
ಈ ಬೈಲಿಗೆ. ಒಂದು ಎಕರೆ ಇಲ್ಲ ಅಂದ್ರೂ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಗಂಟ ಮಾರ್ಬೋದು.
ಹಾಂ ಸರಿ ಸರ್, ಈಗ ಬೀಟ್ರೂಟ್ ಕೃಷಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ರಿ.
ಹಾಂ,
ಇದೇ ಥರ ಇನ್ನು ಮುಂದೆ ನೀವು ಕ್ಯಾಪ್ಸಿಕಮ್ ಹಾಕೋದಕ್ಕೆ ಬೆಡ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಸಾಯಿಲ್ ಪ್ರಿಪ್ರೇಷನ್ನು ಅದು ಮಾಡಬೇಕಾದ್ರೂ ನಮ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ ಮಾಹಿತಿಗಳು ನಮ್ಗೆ ಕೊಡಿ ಸರ್.
ಹೌದೌದು. ಹಾಂ, ಕೊಡೋಣ ಸರ್, ಖಂಡಿತ ಕೊಡೋಣ.
ಹಾಂ ಇದೇ ರೀತಿ ನಮ್ಮ ಚಾನೆಲ್ ಮುಖಾಂತರ ಕೃಷಿಕರಿಗೆ, ನಾವು ವೀಕ್ಷಕರಿಗೆ, ನಮ್ಮ ರೈತರಿಗೆ ಮಾಹಿತಿಗಳನ್ನ ಕೊಡ್ತಾ ಇರಿ. ನಿಮ್ಮ ಕೃಷಿನಲ್ಲೂ ಇದೇ ರೀತಿ ಇನ್ನಷ್ಟು ಯಶಸ್ಸು ಸಿಗಲಿ. ಈ ಬೀಟ್ರೂಟ್ ಕೃಷಿನಲ್ಲೂ ನಿಮ್ಮ ನಂಬರ್ ರೀಚ್ ಆಗಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥಿಸಿ ಸರ್.
ಇಲ್ಲಿ ಅದೆಲ್ಲ ದೇವರಿಚ್ಛೆ, ನೋಡೋಣ.
ನಮಸ್ಕಾರ ನಮಸ್ಕಾರ ಸರ್.
ಸರಿ, ನಮಸ್ತೆ.
Thank you.